Good morning friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಹಲಸಿನ ಹಣ್ಣಿನ ಗಟ್ಟಿಯನ್ನು ಮಾಡ್ತಾ ಇದ್ದೇನೆ.
ಈ ರೀತಿಯ ಎಲೆಯಲ್ಲಿ ಅದರದ್ದು ಅದು ಹಲಸಿನ ಹಣ್ಣಿನ ಸ್ವೀಟನ್ನು ಮಾಡೋದು ನೋಡಿ, ಈ ರೀತಿಯಾದ ಎಲೆಯಲ್ಲಿ. ನೋಡಿ, ಇಷ್ಟು ಎಲೆಯನ್ನು ನಾನು ತೆಗೆದಿದ್ದೇನೆ. ಇವಾಗ ನಾನು ನಿಮಗೆ ಹಲಸಿನ ಹಣ್ಣಿನ ಸ್ವೀಟನ್ನು ಹೇಗೆ ಮಾಡೋದಂತ ನಾನು ನಿಮಗೆ ಇವಾಗ ತೋರಿಸ್ಕೊಡ್ತಾ ಇದ್ದೇನೆ. ಹಲಸಿನ ಹಣ್ಣಿನ ರೆಸಿಪಿ ಮಾಡೋದು. ಪೆಲಕಾಯಿದ ಗಟ್ಟಿ, ಇದು ಹಲಸಿನ ಹಣ್ಣಿನ ಗಟ್ಟಿಗೆ ಒಂದು ಪ್ಲೇಟಷ್ಟು ನಾನು ಹಲಸಿನ ಹಣ್ಣನ್ನು ರೆಡಿ ಮಾಡಿಟ್ಟಿದ್ದೇನೆ. ಇದರಲ್ಲಿ ಬೆಲ್ತಕ್ಕಿ 2 ಲೋಟದಷ್ಟು ನಾನು ನೆನೆಸಿ ಇಟ್ಟಿದ್ದೇನೆ. ಇದು ಊಟದ ಅಕ್ಕಿ, ಇದರಲ್ಲೂ ಸಹ 2 ಲೋಟ ಉಂಟು. ಇದನ್ನು ಸಹ ನಾನು ನೆನೆಸಿಟ್ಟಿದ್ದೇನೆ. ನಾನು ಆನಂದ್ ಅಕ್ಕಿಯನ್ನು ತಗೊಂಡಿದ್ದೇನೆ. 2 ಲೋಟ ಅಕ್ಕಿಯನ್ನು ತಗೊಂಡು ನೆನೆಸಿಟ್ಟಿದ್ದೇನೆ. ಇವಾಗ ಹಲಸಿನ ಹಣ್ಣನ್ನು ಹಾಕ್ತಾ ಇದ್ದೇನೆ. ಇದು ಫಸ್ಟ್ ಕಡಿಬೇಕು. ಇದನ್ನು ಕಡ್ದಾದ್ಮೇಲೆ ಇದಕ್ಕೆ ಅಕ್ಕಿಯನ್ನು ಹಾಕಿದರೆ ಆಯಿತು. ಇವಾಗ ನಾನು ಹಲಸಿನ ಹಣ್ಣನ್ನು ಕಡಿಲಿಕ್ಕೆ ಹಾಕಿದ್ದೇನೆ. ಇದಕ್ಕೆ ನಾನು ಇದು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಈ ಬೆಲ್ಲಕ್ಕೆ ವಾಲೆ ಬೆಲ್ಲ ಅಂತ ಹೇಳ್ತಾರೆ. ಈ ಬೆಲ್ಲವನ್ನು ನಾನು ಪೆಲಕಾಯ್ದ ಅದು ಹಲಸಿನ ಹಣ್ಣಿನ ಗಟ್ಟಿಗೆ ಈ ಬೆಲ್ಲವನ್ನು ಯೂಸ್ ಮಾಡ್ತಿದ್ದೇನೆ. ಇದು ಲೋಟದಲ್ಲಿ ನಾನೊಂದು 1.5 ಲೋಟ ಆಗುವಷ್ಟು ಬೆಲ್ಲ ಹಾಕ್ತೇನೆ ನಾನು. ಇವಾಗ ನಾನು ಅಕ್ಕಿಯನ್ನು ಸೇರಿಸ್ತಾ ಇದ್ದೇನೆ. ಅದು ಸ್ವಲ್ಪ ಹಲಸಿನ ಹಣ್ಣು ಸ್ವಲ್ಪ ಪುಡಿ ಆಗಬೇಕು. ಅದರ ನಂತರ ನಾನು ಅಕ್ಕಿಯನ್ನು ಹಾಕ್ತಿದ್ದೇನೆ. ಹೀಗೆ ನಾನೆಲ್ಲ ಅಕ್ಕಿಯನ್ನು ಹಾಕ್ಕೊಳ್ತೇನೆ. ಇವಾಗ ನಾನು ಇಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ನಾನಿಲ್ಲಿ ಆಲ್ರೆಡಿ ತೆಂಗಿನಕಾಯನ್ನು ಕಟ್ ಮಾಡಿ ಅದರದ್ದು ಸಣ್ಣ ಸಣ್ಣ ಪೀಸ್ ಮಾಡಿಟ್ಟಿದ್ದೇನೆ. ಇದಕ್ಕೆ ಇವಾಗ ಅದು ಅರೆದಂಥ ಹಿಟ್ಟಿಗೆ ಇದನ್ನು ಹಾಕಿ ಮಿಕ್ಸ್ ಮಾಡಲಿಕ್ಕೆ ಉಂಟು. ನಾನು ಎಲೆ ತೆಗೆದಿಟ್ಟಿದ್ದೇನಲ್ಲ, ಅದನ್ನು ಇವಾಗ ಇಲ್ಲಿ ವಾಶ್ ಮಾಡ್ಕೊಳ್ಬೇಕು.
ಇವಾಗ ಮಳೆಗಾಲ ಅಲ್ವಾ, ಅದು ಎಲೆ ಬುಡೆಯಲ್ಲೆಲ್ಲ ತುಂಬ ಹುಳ ಎಲ್ಲ ಇರ್ತದೆ, ಸಣ್ಣ ಸಣ್ಣ ಹುಳ, ಅದು ಗೊತ್ತಾಗೋದಿಲ್ಲ. ಹಾಗೆ ಅದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಹಾಗೆ ನಾನು ಎಲ್ಲ ಎಲೆಯನ್ನು ವಾಶ್ ಮಾಡ್ಕೊಳ್ತೇನೆ ಇವಾಗ. ಈ ರೀತಿಯ ಪಾತ್ರೆಯಲ್ಲಿ ಅದನ್ನು ಬೇಯಿಸಬೇಕು. ನಾನಿವಾಗ ಅರ್ಧದಷ್ಟು ಇದರಲ್ಲಿ ನೀರು ತಗೊಂಡಿದ್ದೇನೆ. ಇವಾಗ ಇದು ನೀರು ಬಿಸಿ ಹಾಕಬೇಕು. ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇದು ಇವಾಗ ಇಷ್ಟು ಸಾಕು, ಆಫ್ ಮಾಡ್ಕೊಳ್ತೇನೆ. ಇದಕ್ಕೆ ನಾನು ಯಾವುದೇ ರೀತಿಯ ನೀರೆಲ್ಲ ಹಾಕಲಿಲ್ಲ. ನೀರು ಹಾಕದೆ ನಾನು ಇದನ್ನು ಕಡ್ದದ್ದು. ಇದನ್ನು ಇವಾಗ ನಾನು ತೆಗಿತೇನೆ. ನಾನಿವಾಗ ಈ ಪಾತ್ರೆಯಲ್ಲಿ ಎಲ್ಲ ತೆಗೆದಿದ್ದೇನೆ. ಆಗ ಕಟ್ ಮಾಡಿಟ್ಟಂಥ ಸಹ ತೆಂಗಿನಕಾಯನ್ನು ಇದಕ್ಕೆ ಈ ರೀತಿಯಾಗಿ ಹಾಕಬೇಕು.
ಇದಕ್ಕೆ ನಾನು ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸ್ತಿದ್ದೇನೆ.
ಇವಾಗ ನಾನು
ಒಂದು ಅರ್ಧದಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಿದ್ದೇನೆ.
ಇದನ್ನು ಸಹ ಹಾಕಬೇಕು. ಇವಾಗ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾನು ಇದಕ್ಕೆ ನೀರು ಹಾಕಲಿಲ್ಲ, ಆದರೂ ಕೂಡ ಇದು ಸ್ವಲ್ಪ ತೆಳುವಾಗಿದೆ. ಅದು ಹಲಸಿನಕಾಯಿಯಲ್ಲಿ ಸ್ವಲ್ಪ, ಹಲಸಿನ ಹಣ್ಣಲ್ಲಿ ಸ್ವಲ್ಪ ನೀರು ಬಿಟ್ಟಿದ ಹಾಗೆ ಇತ್ತು. ಹಾಗಾಗಿ ಅದು ಸ್ವಲ್ಪ ನೀರು ನೀರಾಗಿದೆ. ಪರವಾಗಿಲ್ಲ, ಅದೇನಾಗಲ್ಲ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಂದ್ರೆ ಆಯಿತು. ಇದಕ್ಕೆ ಬೇಕಾದರೆ ಬೆಲ್ಲ, ನಾರ್ಮಲ್ ಬೆಲ್ಲ ಸಹ ಯೂಸ್ ಮಾಡ್ಬೋದು. ಇದು ಎಲೆಯನ್ನು ನಾನು ಈ ರೀತಿಯಾಗಿ ಉಲ್ಟಾ ಇಟ್ಕೊಂಡಿದ್ದೇನೆ. ಇದಕ್ಕೆ ನಾವಾಗ ರೆಡಿ ಮಾಡಿಟ್ಟಂಥ ಈ ರೀತಿಯನ್ನು ಈ ರೀತಿಯಾಗಿ ಹಾಕಬೇಕು. ಈ ರೀತಿಯಾಗಿ ಹಾಕಿ ನೋಡಿ, ಹೀಗೆ ಫೋಲ್ಡ್ ಮಾಡಿಕೊಳ್ಬೇಕು.
ಈ ರೀತಿಯಾಗಿ ನಾನೆಲ್ಲ ಇಟ್ಕೊಂಡಿದ್ದೇನೆ ಇದರಲ್ಲಿ. ಆ್ಯಕ್ಚುಲಿ ಹೊರಗೆ ಮಳೆ ಬರ್ತಾ ಇತ್ತು, ಹಾಗೆ ನಾನಿವಾಗ ಗ್ಯಾಸಲ್ಲಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇದನ್ನಿವಾಗ ಒಂದು ಅರ್ಧ ಗಂಟೆ ಆದರೂ ಬೇಯಿಸಬೇಕು. ಅದರ ನಂತರ ನಾನು ಬೆಂದಾದ ತಕ್ಷಣ ತೋರಿಸ್ತೇನೆ. ಓಕೆ, ಇದಿವಾಗ ಚೆನ್ನಾಗಿ ಬೆಂದಿದೆ. ನಾನು ಗ್ಯಾಸ್ ಸಹ ಆಫ್ ಮಾಡ್ಕೊಂಡಿದ್ದೇನೆ. ಇದಿವಾಗ ಸ್ವಲ್ಪ ತಣಿಬೇಕು. ತಂದ ನಂತರ ನಾನು ಕಟ್ ಮಾಡಿ ತೋರಿಸ್ತೇನೆ. ಇದನ್ನು ಈ ರೀತಿ ಓಪನ್ ಇಡಬೇಕು, ಸ್ವಲ್ಪ ತಣಿಲಿ, ಮತ್ತೆ ಕಟ್ ಮಾಡಿ ತೋರಿಸ್ತೇನೆ. ನಾನಿವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ. ಇದು ಇನ್ನೂ ಸಹ ಬಿಸಿ ಉಂಟು. ನಾನಿದನ್ನು ಬಿಸಿ ಬಿಸಿ ಇರುವಾಗಲೇ ಓಪನ್ ಮಾಡಿದೆ. ಕರೆಕ್ಟಾಗಿ ಸ್ವಲ್ಪ ಕೂಲ್ ಆದಮೇಲೆ ಓಪನ್ ಮಾಡಿದರೆ ಒಳ್ಳೆಯದು. ನೋಡಿ, ಈ ರೀತಿಯಾಗಿದೆ. ನಾನು ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ತೇನೆ. ಇದು ತುಂಬ ಬಿಸಿ ಉಂಟು, ಹಾಗಾಗಿ ಸ್ವಲ್ಪ ಒಂಥರ ಸ್ವಲ್ಪ ಕಂಪ್ಲೀಟಾಗಿ ತಣ್ಣ ಮೇಲೆ ಓಪನ್ ಮಾಡಿದರೆ ಚೆನ್ನಾಗಾಗ್ತದೆ. ನೋಡಿ, ಈ ರೀತಿಯಾಗಿ ನಾನು ಇಟ್ಟಿದ್ದೇನೆ. ತುಂಬ ಟೇಸ್ಟ್ ಆಗಿದೆ. ನಾನು ಟೇಸ್ಟ್ ಕೂಡ ಮಾಡಿ ನೋಡಿದೆ. ಓಕೆ, ನಿಮಗೆ ಏನಾದರೂ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಂದಿಗೆ ಭೇಟಿಯಾಗೋಣ. Thank you for watching. Take care. Bye.
ನಿನ್ನೆ ನಾನು ಬಿಸಿ ಇರುವಾಗ ಓಪನ್ ಮಾಡಿದ್ದು. ನಾನು ಹಾಗೆ ಇವತ್ತೀಗ ತಣ್ಣದ ಮೇಲೆ ಒಂದು ಓಪನ್ ಮಾಡಿ ಕಟ್ ಮಾಡ್ತಾ ಇದ್ದೇನೆ. ನಿನ್ನೆ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಥರ ಇತ್ತು, ಇವತ್ತು ಆ ರೀತಿ ಇಲ್ಲ, ಯಾಕಂದರೆ ಅದು ಕಂಪ್ಲೀಟಾಗಿ ತಣ್ಣದಿದೆ. ಇವಾಗ ತಣ್ಣದ ನಂತರ ನೋಡಿ ಎಷ್ಟು ಚೆನ್ನಾಗಾಗಿದೆ. ನಾನಿವಾಗ ಎಲ್ಲ ಕಟ್ ಮಾಡ್ಕೊಂಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.